ಈಗಾಗಲೇ ಡಿ ಸಿ ತಮ್ಮಣ್ಣ ಅವರು ಹೇಳಿದ್ರು ಯಾವ ಸ್ವರೂಪದಲ್ಲಿ ಇಲ್ಲಿ ಧ್ವಜದ ವಿವಾದ ಎಲ್ಲಿಂದ ಶುರುವಾಗಿದೆ ಅನ್ನೋದ್ರ ಬಗ್ಗೆ. ಇಲ್ಲಿ ನಟರಾಜ್ ಗೌಡ್ರೆ, ಯಾವ ಸ್ವರೂಪದಲ್ಲಿ ಸರ್ಕಾರಕ್ಕೆ ಹನುಮ ಧ್ವಜವನ್ನ ಹಾರಿಸಿದ ತಕ್ಷಣ ಅಥವಾ ಕೇಸರಿ ಧ್ವಜವನ್ನ ಕಂಡ ತಕ್ಷಣ ಸಿಟ್ಟು ಬರ್ತಾ ಇದೆಯಾ ಅಂತ?
ಇಲ್ಲ ನೋಡಿ, ಈ ಬಿ ಜೆ ಪಿಗರು ಜೆ ಡಿ ಎಸ್ನವ್ರಿಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ. ತುಂಬ ರಾಜಕೀಯ ಅಧಪತನ ಅವ್ರು ಕಂಡಿದ್ದಾರೆ. ಅವರು ಕುಮಾರಸ್ವಾಮಿಯವ್ರದ್ದು ಕಲುಷಿತ ಮನ ಮನಸ್ಸು ಕಲುಷಿತಗೊಂಡಿದೆ ಅವ್ರದ್ದು. B J P R S ಎಸ್ಗಿಂತ ದೊಡ್ಡ ಮಟ್ಟದ ಕೋಮುವಾದಿ ನಾನು ತೋರಿಸ್ಕೊಳ್ಳೋಕ್ಕೋಸ್ಕರ ಅವರು ಈ ನಾಟಕವನ್ನು ಕುಮಾರಸ್ವಾಮಿ ಪ್ರತಿ ಪ್ರೇರಿತ ನಾಟಕ ಇದು. ಸಿ, ಇಡೀ ಮಂಡ್ಯದಲ್ಲಿ ಲಕ್ಷ ಬಾವುಟಗಳಿದ್ದಾವೆ. ಇವತ್ತು ನಾನು ಮಂಡ್ಯದಿಂದಲೇ ಬಂದೆ, ಎಲ್ಲೆಲ್ಲಿ ನೋಡಿದ್ರೂ ಧ್ವಜ ಇದ್ದಾವೆ. ಆದರೆ ಸರ್ಕಾರಿ ಜಾಗದಲ್ಲಿ ಸರ್ಕಾರದ ಅನುಮತಿ ಪಡೆದಲೆ ಆ ಧ್ವಜಸ್ತಂಭಕ್ಕೆ ನೀವು ಕೇಸರಿ ಹಾಕಿದ್ರೆ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇದ್ಬಿಡಿ, ನೀವು ಇದ್ಬಿಡಿ, ನಾನು ಮಾತಾ ನೀವು ಮಾತಾ ಮಾತಾಡ್ಕೊಳ್ಳಿ.
ನಾನು ಉತ್ತರ ಕೊಡ್ತೀನಿ ನಟರಾಜ್ ಗೌಡ್ರಿಗೆ. ಇಲ್ಲ, ನೀವು ಮಾತಾಡಿ, ನೀವು ಮಾತಾಡಿದ್ಮೇಲೆ ಉತ್ತರ ಕೊಡ್ತೀನಿ ನಾನು. ಹ್ಞೂ ಉತ್ತರ ಕೊಡ್ತೀನಿ.
ಆಮೇಲೆ ಅನುಮತಿ ತೊಗೊಂಡಿರೋದು ಅಲ್ಲಿ ಸಿ ಅಲ್ಲಿ ಅನುಮತಿ ಯಾರು ಕೊಡ್ತಾರೆ? ಸರ್ಕಾರಿ ಧ್ವಜಕ್ಕೆ, ಧ್ವಜಸ್ತಂಭಕ್ಕೆ ಯಾರು ಕೊಡೋದು? ಯಾವ ಅನುಮತಿ ಸಿಗುತ್ತೆ?
ಇವ
ಅನುಮತಿ ಸಿಗುತ್ತೆ. ನೀವು ಇಲ್ಲಿವರೆಗೂ ಇಡೀ ಕರ್ನಾಟಕದಲ್ಲಿ ಎಲ್ಲರೂ ನೋಡಿದ್ದೀರಾ ನೀವು, ನಾಡಧ್ವಜ ಆರಿಸ್ತಾರೆ ಇಲ್ಲ ರಾಷ್ಟ್ರಧ್ವಜ ಆರಿಸ್ತಾರೆ. ಇವ್ರು ಹೋಗಿ ಆ ಧ್ವಜವನ್ನು ಆರಿಸಿ ತಿರ್ಗಿ ಅದನ್ನು ಇಳಿಸಿದ ಮೇಲೆ ಈ ರೀತಿಯ ಕಿತಾಪತಿ ಮಾಡ್ತಾ ಇರೋದು ರಾಜಕೀಯ ಅಲ್ವಾ ಇವ್ರದ್ದು? ನಾ ನಾವೆಲ್ಲ ಯುವ ನಿಧಿ ಕೊಡಿ, ಯುವ ನಿಧಿ ಕೊಡಿ, ಯುವಕರು ಕೊಡ್ತಾರೆ, ಇವರು ವಿಷ ಕೊಡ್ತಾರೆ ಇವರು ಯುವಕರಿಗೆ.
ಇಲ್ಲಿ ಅಧಪತನ ಕಂಡುಹಿಡಿದಿರುವುದು ಕಂಡಿರುವಂಥದ್ದು.
ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವ್ರ ಜೊತೆ ಸೇರ್ಕೊಂಡು ವಿಷ ಕೊಡ್ತಾ ಇದ್ದಾರೆ. ಸಿ, ಜೆ ಡಿ ಎಸ್ನವ್ರು ಇಲ್ಲಿವರೆಗೂ ರೈತರು ನಾವು ಅಂತಲ್ಲಿ ರೈತರು ಕೇಸರಿ ಇರೋ ಒಂದು ನಿಮಿಷ ಹಸಿರು ಶಾಲ ಹಾಕೊಂಡು ಆಡ್ತಾ ಇದ್ರು, ಇಲ್ಲಿವರೆಗೂ ಹಸಿರು ಶಾಲ ಹಾಕೊಂಡು ಆಡ್ತಾ ಇದ್ರು, ಹಸಿರು ಶಾಲ ಹಾಕೊಂಡು ಆಡ್ತಾ ಇದ್ರು.
ಇಲ್ಲ, ಒಂದು ನಿಮಿಷ, ಇಷ್ಟು ಸುಳ್ಳು ಹೇಳ್ಬಾರ್ದು, ಇಷ್ಟು ಇಷ್ಟು ಸುಳ್ಳು ಹೇಳ್ಬಾರ್ದು.
ಇವತ್ತು ಕುಮಾರಸ್ವಾಮಿಯವರು ಕೇಸರಿ ಶಾಲ ಹಾಕೊಂಡು ಅದನ್ನ ಜೆ ಡಿ ಅಲ್ಲಿಂದ B J P R S S ಯಾರು ಇಲ್ಲ ಅಲ್ಲಿ.
ಸುಳ್ಳು
ಅಲ್ಲಿರತಕ್ಕಂಥದ್ದು ಜೆ ಡಿ ಎಸ್ ಕಾರ್ಯ ಕೆಲವೇ ಕೆಲವು ಜೆ ಡಿ ಎಸ್ ಕಾರ್ಯಕರ್ತರಿದ್ದಾರೆ. ಅವರೆಲ್ಲರಿಗೂ ಕೇಸರಿ ಕಲರ್ ಹಾಕ್ಸ್ಬಿಟ್ಟು ಸಾವಿರ ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಟ್ಟು ಕರ್ಕೊಂಡ್ಬಂದು ಗಲಾಟೆ ಮಾಡಿಸ್ತಾ ಇದ್ದಾರೆ ಅಲ್ಲಿ.
ಏನು ಮಾತಾಡ್ತೀರ ರೀ?
ಇದು ಇದು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಅವರು.
ರೀ ಏನು ಮಾತಾಡ್ತೀರಾ? ಫ್ಯಾಕ್ಟ್ ಚೆಕ್ ಮಾ ಎಂತ ಎಂಥ ಸುಳ್ಳು ಅಂದರೆ ಇವ್ರ ಮನೆ
ಎಂತಹ ಕ್ಷುಲ್ಲಕ ರಾಜಕಾರಣ ಮಾಡ್ತಾ ಇದ್ರು ಅಂದ್ರೆ, ಎಂತಹ ಅಧೋಪತಿಯ ರಾಜಕಾರಣ ಮಾಡ್ತಾ ಇಲ್ಲ.
ಅಶೋಕ್
ದೇವರೇ ಸುಳ್ಳು.
ಒಂದ್ ನಿಮಿಷ ನಾನು ನಾನು
ಗೌಡ್ರೆ, ಅಶೋಕ್ ಗೌಡ್ರೆ, ದಯವಿಟ್ಟು ಅವರು
ಇಲ್ಲಿ ಇಲ್ಲಿ
ಕೌಂಟರ್ ಮಾಡಿ, ನಾನು ಬೇಕಾದ್ರೆ ನಿಮ್ಗೆ ಮಾಹಿತಿ
ಇಷ್ಟು
ರಾಜಕೀಯ
ಕೊಡ್ತೀನಿ, ಎಲ್ಲ
ಸುಳ್ಳು ಹೇಳ್ಬಾರ್ದು.
okay
ವಿಷಯಗಳು ಕೊಡ್ತೀನಿ.
ಇವರು
ನಾನು ಹೇಳ್ತೀನಿ
ತಮ್ಮಣ್ಣ ಅವ್ರನ್ನೇ ಕೇಳಿ ನೋಡಿ, ಎಲ್ಲಿಂದ ಯಾರ್ಯಾರು
ರಾಜಕೀಯ ಭಾಷಣ ಮಾಡೋಕೆ ಬಂದಿದ್ದಾರೆ,
ಫ್ಯಾಕ್ಟ್ ಮಾಡಿ.
ಫೋನ್ ಮಾಡಿ ಎಷ್ಟು ಜನ ಕರ್ಕೊಂಬಂದ್ರು, ತಮ್ಮಣ್ಣವ್ರು ಎಷ್ಟು
ಇವತ್ತಿನ ಸಮಸ್ಯೆ ಬಗ್ಗೆ
ಆಯ್ತು
ಜನ ಕರ್ಕೊಂಬಂದ್ರು ಕೇಳಿ ನೋಡಿ ಅವ್ರನ್ನ.
ಮಾತನಾಡೋದಕ್ಕೆ ಬಂದಿಲ್ಲ ಅಂತ ಕಾಣ್ತಾ ಇದೆ ನನಗನ್ಸಿದ್ರೆ.
ಹೆಂಗ್ ಕರ್ಕೊಂಬಂದ್ರು, ಯಾರು ವೆಹಿಕಲ್ಗಳು ಮಾಡಿದ್ರು, ಯಾರು ಕರ್ಕೊಂಬಂದ್ರು ತಮ್ಮಣ್ಣವ್ರು ಗೊತ್ತಿಲ್ವಾ ಕೇಳಿ ನೋಡಿ. ಸಿ, ರಾಜಕಾರಣ ಮಾಡಬೇಕು, ವಿಷ ಹಂಚಿ, ದ್ವೇಷ ಬೆಂಕಿ ಹಚ್ಚಿ, ಯಾವ ಸರ್ವಜನಾಂಗದ ಶಾಂತಿಯ ತೋಟವನ್ನು ಕೆಡವಿ ಇವರು ರಾಜಕಾರಣ ಮಾಡ್ಬೇಕಾದ್ರೆ Kumaraswamy ಅವರು ರಾಜಕೀಯ ಆಗಲ್ಲ.
okay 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 Ashok ಗೌಡ್ರೆ, ಅಶೋಕ್ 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 ಗೌಡ್ರೆ ಅಶೋಕ್ ಗೌಡ್ರೆ
ಕುಮಾರಸ್ವಾಮಿಗೆ
ಪಾಪ.
ದೋಸ್ತಿಗಳು ಸೇರ್ಕೊಂಡು ಹೊಸದೊಂದು ಯುದ್ಧವನ್ನು ಆರಂಭಿಸಿದ್ದೀರಿ ಮಂಡ್ಯದಲ್ಲಿ.
Facts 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 check ಮಾಡೋಣ ಒಂದು ನಿಮಿಷ.
ಏನ್ ಏನಿದು? ಹ್ಮ್
ಏನು ಅಂತಂದರೆ, ರಾಮನ ದೇವಸ್ಥಾನ ಆಗ್ತಾ ಇದೆ ಇಡೀ ದೇಶದಲ್ಲಿ.
ಹ್ಮ್
ರಾಮನ ಸೇವಕರಾದಂತಹ ಹನುಮಂತ, ನಾವು ಸಹ ಹನುಮಂತನ ಜಾಗದಿಂದ ಬರ್ತಕ್ಕಂಥದ್ದು ಅಂತ ಹೇಳಿ ಕಿರುಗೋಡಿನ ಜನ ಒಂದಷ್ಟು ಜನ ಸೇರಿಕೊಂಡು ಇಲ್ಲ ನಾವೇನಾದರೂ ಮಾಡಬೇಕು ಅಂತ ಹೇಳಿ ಒಂದು ಧ್ವಜಸ್ತಂಭನ ನಿರ್ಮಿಸೋದಕ್ಕಿಂತ ಹೋಗ್ತಾರೆ.
ಹ್ಮ್
ನೂರ ಎಂಟು ಅಡಿ, ರಿಮೆಂಬರ್ this, ನೂರ ಎಂಟು ಅಡಿ ಇಂಪಾರ್ಟೆಂಟ್ ಇಲ್ಲಿ.
ಹ್ಮ್ ಓಕೆ,
ಧಾರ್ಮಿಕವಾಗಿ ಆಚರಣೆ ಮಾಡ್ತಕ್ಕಂಥ ನೂರ ಎಂಟು ನೂರ ಎಂಟು ಅಡಿದು ಒಂದು ಧ್ವಜಸ್ತಂಭ ನಿರ್ಮಾಣ ಮಾಡೋಣ ಅಂತ ಹೇಳಿ ದುಡ್ಡೆಲ್ಲ ಕಲೆಕ್ಟ್ ಮಾಡ್ತಾರೆ. ಇಡೀ ಗ್ರಾಮ, ಕಿರುಗೋಡು ಗ್ರಾಮ ಏನಿದೆ, ತತ್ಸುಮಾರು ಏಳಿಂದ ಎಂಟು ಸಾವಿರ ಜನ ಮತದಾರರಿರ್ತಕ್ಕಂಥದ್ದು, ಹತ್ತು ಸಾವಿರ ಜನ ಜನಸಂಖ್ಯೆ ಇರ್ತಕ್ಕಂತಹ ಮತ ಗ್ರಾಮ ಅದು. ಆ ಗ್ರಾಮದಲ್ಲಿ ದುಡ್ಡು ಕಲೆಕ್ಟ್ ಮಾಡಿ ನವಂಬರ್ ಎಂಡ್ ಲಾಸ್ಟ್ ವೀಕಲ್ಲಿ ಒಂದು ಪರ್ಮಿಷನ್ ಬೇಕಲ್ಲ, ಪರ್ಮಿಷನ್ ಬೇಕೇ ಬೇಕಲ್ಲ ಹಾಗಂತ ಹೇಳಿ ಪರ್ಮಿಷನ್ಗೋಸ್ಕರ ಹಾಕ್ತಾರೆ. ನನ್ನ ಹತ್ರ ಇದೆ ಪರ್ಮಿಷನ್ ಲೆಟ್ರ್ ಇದೆ, ಪರ್ಮಿಷನ್ ಕೊಟ್ಟಿದ್ದೀವಿ ಅಂತ ಹೇಳಿ ಅನುಮೋದನೆ ಕೊಡ್ತಾರೆ ಇದೇ ಪಂಚಾಯತಿನಲ್ಲಿ.
ಪಕ್ಷಾತೀತವಾಗಿ ವಂತಿಕೆ ಕೊಟ್ಟಿದ್ದಾರೆ.
ಅದಾದಮೇಲೆ ಡಿಸೆಂಬರ್, ಒಂದು ನಿಮಿಷ ಒಂದು ನಿಮಿಷ
ರಾಷ್ಟ್ರಧ್ವಜಕ್ಕೆ
ಒಂದು
ಒಂದು ನಿಮಿಷ
ನಾಡಧ್ವಜಕ್ಕೆ ಪರ್ಮಿಷನ್ ಕೊಡೋದು.
ಒಂದು ಒಂದು ಒಂದ್ ನಿಮಿಷ
ನಾನು ನನ್ನ ಹತ್ರ ನನ್ನ ಹತ್ರ
ಅನುಮತಿ
ಒಂದ್ ನಿಮಿಷ ಒಂದ್ ನಿಮಿಷ
ನನ್ನ ಹತ್ರ ನನ್ನ
ಸಿಗೋದು ಯಾವ ಧ್ವಜಕ್ಕೆ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಹತ್ರ ನಾನು ಬೇಕಾ ಓದ್ತೀನಿ ಓದ್ತೀನಿ ನಟರಾಜ್ ಗೌಡ್ರೆ,
ಯಾವ ಧ್ವಜಕ್ಕೆ ಅಂತ ಕೇಳಿ.
ಒಂದ್ ನಿಮಿಷ ಒಂದ್ ನಿಮಿಷ.
ನಾನು ನಾನು ಯಾವುದೇ ರೀತಿ ಕಾಂಟ್ರಡಿಕ್ಟ್ ಮಾಡ್ತಿಲ್ಲ.
ಓಕೆ,
ನನ್ನ ಹತ್ರ ಪರ್ಮಿಷನ್ದು ಧ್ವಜಸ್ತಂಭ ಅಂದರೆ ಭಗವದ್ ಧ್ವಜಕ್ಕೆ ಅಂತಲೇ ಇದೆ, ನನ್ನ ಹತ್ರ ಇದೆ, ನಾನು ಕೊಡ್ತೀನಿ, ತಮಗೂ ಕೊಡ್ತೀನಿ.
ಯಾವಾಗ ಯಾವಾಗ ಅದು ಇದಾಗಿರೋದು?
ಅದಾದ ಲಾ November last week November last week.
Okay. ಹ್ಮ್
ಆಮೇಲೆ ಭಗವತ್ ಧ್ವಜ ಅಂದರೆ ಭಗವದ್ ಅಂದರೆ ಫ್ಲ್ಯಾಗ್ನ ಒಂದು ಏನಿದೆ ಅಂದರೆ ಗರುಡ ಸ್ತಂಭ, ಅದನ್ನು ನಿಲ್ಲಿಸ್ತಾರೆ. ಅದಾದಮೇಲೆ ಡಿಸೆಂಬರ್ ಎಂಡಲ್ಲಿ ಫ್ಲ್ಯಾಗ್ನ ಇಷ್ಟು ಮಾಡ್ತೀವಿ ಅಂತೇಳಿ ಅದಕ್ಕೂ ಪರ್ಮಿಷನ್.
ಗರುಡ ಸ್ತಂಭ ಅಲ್ಲ, ಧ್ವಜಸ್ತಂಭ ಅದು.
ಅದು ಧ್ವಜಸ್ತಂಭ ಅಂದರೆ ಗರುಡ ಸ್ತಂಭ, I mean to sir ಧ್ವಜಸ್ತಂಭ ನಿಲ್ಲಿಸ್ತಾರೆ. ಅದಾದಮೇಲೆ ಧ್ವಜನ ಆರಿಸ್ತೀವಿ ಭಗ್ ಭಗವದ್ ಧ್ವಜ ಅಂತೇಳಿ ಅದಕ್ಕೂ ಪರ್ಮಿಷನ್ ಸಿಗ್ತದೆ. ಅದಾದಮೇಲೆ ಏನಾಗ್ತದೆ ಅಂದರೆ ತತ್ಸುಮಾರು ಹದಿನೈದರಿಂದ ಹದಿನೇಳನೇ ತಾರೀಕು, ಅಂದರೆ ಜನವರಿ ಹದಿನೈದರಿಂದ ಹದಿನೇಳನೇ ತಾರೀಕು, ಓ ಇದು ಆರಿಸಿದ್ರೆ ಪೊಲಿಟಿಕಲಿ ನಮಗೆ ಡಿಸ್ಟರ್ಬ್ ಆಗಬಹುದು ಅಂತ ಹೇಳಿ ಹದಿನೇಳನೇ ತಾರೀಕು ಈ ಗೌರಿಶಂಕರ ಸೇವಾ ಟ್ರಸ್ಟ್ ಅಂತ ಯಾರು ಅಂದರೆ ಈ ಹುಡುಗರೆಲ್ಲ ಸೇರಿ ಎಲ್ಲ ಹುಡುಗರು ಗೌರಿಶಂಕರ ಟ್ರಸ್ಟ್ನಲ್ಲಿ ಇರ್ತಕ್ಕಂಥವ್ರು, ಇದೊಂದು ಐವತ್ತು ಅರವತ್ತು ವರ್ಷದ ಹಳೆಯ ಟ್ರಸ್ಟ್ ಇದು.
ಹ್ಮ್ ಹ್ಮ್
ಈ ಹಳೆಯ ಟ್ರಸ್ಟು ಎಲ್ಲ ಮ ಮುತ್ಸದ್ದಿಗಳಿರ್ತಾರೆ, ಅವ್ರ ಮಕ್ಕಳೆಲ್ಲ ಈಗ ತೆಗೆ ಟೇಕ್ ಓವರ್ ಮಾಡಿದ್ದಾರೆ. ಅವರೊಂದು ಮೂವತ್ತು ನಲ್ವತ್ತು ಜನಕ್ಕೆ ನೀವೇ ಮಾಡ್ರಪ್ಪ ಅಂತ ಹೇಳ್ತಾರೆ, ಯಾರೋ ಅಲ್ಲೇ ಸೇರ್ಕೊಂಡು ಅವ್ರು ಮಾಡ್ತಾರೆ. ಅದರಲ್ಲಿ ಒಂದು ನಾಲ್ಕೈದು ಜನ ಕರ್ಕೊಂಬಂದು ಒಂದು ಲೆಟ್ರನ್ನ ಬರ್ಕೊತಾನೆ ಯಾರು ಆ ಪಿ ಡಿ ಒ ಹತ್ರ ಇರ್ತಕ್ಕಂಥ ಒಬ್ಬ ಬಿಲ್ ಕಲೆಕ್ಟ್ರು. ನೋಡಿ, ಎರಡು ಹ್ಯಾಂಡ್ ರೈಟಿಂಗ್ ಸೇಮ್ ಇದೆ, ನನ್ನ ಹತ್ರ ಇದೆ, ಎರಡೂದ್ರದ್ದು ಕೊಡ್ತೀನಿ, ನೀವೇ ನೋಡ್ಕೊಬೋದು. ಆ ಎರಡರದ್ದು ಏನು ಮಾಡ್ತಾರೆ ಅಂತಂದರೆ, ಇವರೇನೇ ನೀವು ನೋಡಪ್ಪ ನಿಮ್ಮ ಪರ್ಮಿಷನ್ಗೆ ಹಾಕ್ಕೊಂಡು, ಅಂದರೆ ಪರ್ಮಿಷನ್ ಅವತ್ತೆಲ್ಲನೂ ನಿಮಗೆ ಲೀಗಲಾಗಿ ಆಗಬೇಕು ಅಂತಂದರೆ ಅದಕ್ಕೊಂದು ಸೈನ್ ಹಾಕ್ಬಿಟ್ಟು ಹೋಗಿ ಅಂತಾರೆ. ಅವ್ರು ಸೈನ್ ಹಾಕ್ಬಿಟ್ಟು ಹೊರ್ಟೋಗ್ತಾರೆ, ಯಾರೋ ನಾಲ್ಕೈದು ಜನ. ಅದಾದಮೇಲೆ ಬರ್ಕೊಂಡಿದ್ದಾರೆ, ಇಲ್ಲಿ ಅವ್ರಿಗೆ ಮನಸೋ ಇಚ್ಛೆ ಬರ್ಕೊಂಡಿದ್ದಾರೆ. ಅದಾದಮೇಲೆ ಗೊತ್ತಾಗ್ತದೆ, ಇರಲಿ ಅದಕ್ಕೆಲ್ಲ ಅದಕ್ಕೆ ಇಲ್ಲ ಇಲ್ಲ ಒಂದು ನಿಮಿಷ ಇಲ್ಲ ಇಲ್ಲ ನಟರಾಜ್ ಗೌಡ್ರೆ ತೊಂದರೆ ಇಲ್ಲ, ನೋ ಪ್ರಾಬ್ಲಮ್,
ಮನಸ್ಸು ಇಚ್ಛೆ, ಕಾನೂನು ಪಾಲನೆ ಮಾಡಬಾರ್ದು, ಮನಸ್ಸೋ ಇಚ್ಛೆ. ಕಾನೂನು ಶಾಂತಿ ಸುವ್ಯವಸ್ಥೆ ಬೇಡ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ತೊಂದರೆ ಇಲ್ಲ ತೊಂದರೆ ಇಲ್ಲ
ಮನಸ್ಸೋ ಇಚ್ಛೆ.
ನಟರಾಜ್ ಗೌಡ್ರೆ ನಟರಾಜ್ ಗೌಡ್ರೆ ಇರಿ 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 ಇರಿ.
ತೊಂದರೆ ಇಲ್ಲ ತೊಂದರೆ ಇಲ್ಲ. ಎಲ್ಲದಕ್ಕಿಂತ ಜಾಸ್ತಿ ಎಲ್ಲದಕ್ಕಿಂತ ಜಾಸ್ತಿ ಇಪ್ಪತ್ತನೇ ತಾರೀಕು ಜನವರಿ ಭಗವದ್ ಧ್ವಜ ಅಲ್ಲಿ ಹಾರಿಸಲಾಗ್ತದೆ.
ಹ್ಮ್ ಹ್ಮ್
ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಆ ಪಂಚಾಯತಿ ಸದಸ್ಯರೆಲ್ಲನೂ ಏನು ತಿಂಗಳ ಮೀಟಿಂಗ್ ಸೇರಬೇಕು, ಸೇರ್ತಾರೆ.
ಹ್ಮ್
ಭಗವದ್ ಧ್ವಜ ಹಾರಿಸ್ಬಿಟ್ಟಿದ್ದಾರೆ, ಇರಲಿ ಪರವಾಗಿಲ್ಲ ಅಂತ ಹೇಳಿ ಮತದಾನಕ್ಕೆ ಎಷ್ಟು ಅಂತ ಹಾಕ್ತಾರೆ. ಇಬ್ಬರು ಆಬ್ಸೆಂಟ್ ಇರ್ತಾರೆ, ಇಪ್ಪತ್ತು ಜನ ಇರ್ತಾರೆ, ಇಪ್ಪತ್ತೆರಡು ಜನ ಸದಸ್ಯರಿರ್ತಕ್ಕಂತಹದ್ದು ಅದು, ಆಯಿತಾ?
ಹ್ಮ್
ಅದನ್ನೇ ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಅಣ್ಣ, this is not this is this unfair this is unfair this is unfair.
ಅವ್ರಿಗೆಲ್ಲ ಅಧಿಕಾರ ಇಲ್ಲ ಬನ್ರಿ, ಅವ್ರಿಗೆಲ್ಲ ಪಂಚ ನಿಮಗೆ ನೀವು no you have to have some ಇದು unfair ಅಲ್ಲ, you should have legality,
ಇರಿ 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 ಅವರ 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 ಅವರಲ್ಲಿರುವಂಥ ಮಾಹಿತಿಯನ್ನು ತಿಳ್ಕೊಂಡು ಒಂದ್ ನಿಮಿಷ
ಜನ ಇಲ್ಲ, ಒಂದು ನಿಮಿಷ, ಜನ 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 ಅದಾದ್ಮೇಲೆ ಅದಾದ್ಮೇಲೆ ನೀವು ಹೇಳಿ,
not banana republic.
ಒಂದ್ ನಿಮಿಷ.
ಇದು
ಇಲ್ಲ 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 ನಿಮ್ಮ ನಿಮ್ಮ ಹತ್ರ ಉತ್ತರ
ಒಂದು ನಿಮಿಷ ಒಂದು ನಿಮಿಷ
is it banana
ಪಡ್ಕೊಳ್ತೀವಿ.
ಒಂದು
republic what
ಒಂದು
ನಿಮಿಷ.
we are in?
Banana ರಿಪಬ್ಲಿಕ್ ಯಾವ್ದು ರಿಪಬ್ಲಿಕ್ ಅಂತ ಗೊತ್ತಾಗ್ತದೆ, ಇರಲಿ.
ಇಲ್ಲ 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 ಅದನ್ನ
ಕಾನೂನು ಬೇಡವಾ ಅದಕ್ಕೆ?
ಓಕೆ.
ಇಪ್ಪತ್ತನೇ ಐದನೇ ತಾರೀಕು ಬೆಳಗ್ಗೆ ಇಪ್ಪತ್ತು ಜನ, ಅದರಲ್ಲಿ ಹದಿನೆಂಟು ಜನ, ಇಪ್ಪತ್ತು ಜನ ಇರ್ತಾರೆ, ಹದಿನೆಂಟು ಜನ ಪರವಾಗಿ ಓಟ್ ಹಾಕ್ತಾರೆ ಭಗವದ್ ಧ್ವಜನ ಇರಲಿ ಅಂತೇಳಿ.
ಹ್ಮ್ ಹ್ಮ್ ಓಕೆ.
ಅದಾದಮೇಲೆ ಏನಾಗ್ತದೆ ಅಂತಂದರೆ, ಆ ಜನ ಯಾರು ಸೇರಿರ್ತಾರೆ ಅವರ ಅವರೇನೆ ಹೋಗಿ, ಇಲ್ಲ ಇವತ್ತು ರಿಪಬ್ಲಿಕ್ ಡೇ ಇದೆ, ನಾವು ಇವತ್ತು ಭಾರತ ಧ್ವಜನ ಆರಿಸೋಣ ಅಂತೇಳಿ ಭಗವದ್ ಧ್ವಜನ ಕೆಳಗಡೆ ಇಳಿಸ್ತಾರೆ. ಬೆಳಗ್ಗೆ ಏನು ಕಾನೂನುಬದ್ಧವಾಗಿರ್ತದೆ ಅದನ್ನು ಹಾರಿಸ್ತಾರೆ. ಅದಾದಮೇಲೆ ಸಾಯಂಕಾಲದ ಒಳಗಡೆ, ಸಾಯಂಕಾಲ ಆರು ಗಂಟೆಗೆ ಇಳಿಸ್ಬೇಕಲ್ಲ, ಅದು ರೂಲ್ಸ್ ಅಲ್ವ ಅದು, ಅದ್ರ ಪ್ರಕಾರ ಇಳಿಸ್ತಾರೆ. ಅದಾದಮೇಲೆ ಮತ್ತೆ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಭಗವದ್ ಧ್ವಜ ಮೇಲ್ಗಡೆ ಹೊಟ್ಟೋಗ್ತದೆ, ಅಂದರೆ ಮೇಲ್ಗಡೆ ಅಂದರೆ ಆರಿಸ್ತಾರೆ. ಮೂರು ಗಂಟೆ ತತ್ಸುಮಾರು ಇ ಒ ಬರ್ತಾರೆ. ಇ ಒ ಬಂದು ಏನು ಮಾಡ್ತಾರೆ, ಇದು ಭಗವದ್ಧ್ವಜ ಆರಿಸಿರೋ ತಪ್ಪು, ಭಗವದ್ಧ್ವಜ ಇಳಿಸಿ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಗಲಾಟೆ ಮಾಡ್ತಾರಲ್ಲ ಇನ್ನೂರು ಜನ, ಯಾರು ಆ ಗ್ರಾಮದವರೇನೆ ಹುಡುಗರು, ರಾಜಕೀಯದವರು ಯಾರೂ ಇಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ಅದಾದಮೇಲೆ ಏನಾಗ್ತಾರೆ, ಮಧ್ಯರಾತ್ರಿ ಮೂರು ಗಂಟೆ ಮಧ್ಯರಾತ್ರಿ ಮೂರು ಗಂಟೆ ಸಮಯದಲ್ಲಿ ಇ ಒ ಮತ್ತು ತಹಸೀಲ್ದಾರ್ ಬಂದು ಭಗವದ್ಧ್ವಜ ಇಳ್ಸಕ್ಕೆ ಹೋಗ್ತಾರೆ. ಊರವರೆಲ್ಲ ಸೇರ್ಕೊಂಡ್ಬಿಟ್ಟು ಮುತ್ತಿಗೆ ಹಾಕ್ತಾರೆ, ನೀವು ಇಳ್ಸಕ್ಕೆ ಬಿಡಲ್ಲ ಅಂತೇಳಿ. ಐದು ಗಂಟೆಗೆ ಅಲ್ಲಿ ಲೋಕಲ್ ನಮ್ಮ ಲೀಡರ್ ಅಶೋಕ್ ಜಯರಾಮ್ ಅವರು ಹೋಗ್ತಾರೆ. ತದನಂತರದಲ್ಲಿ ಇನ್ನೊಂದು ಐದಾರು ಜನ ಲೀಡರ್ಗಳು ಹೋಗ್ತಾರೆ ಅಲ್ಲಿ. ಅದಾದ್ಮೇಲೆ ಏನಾಗ್ತದೆ ಅಂತಂದರೆ ಒಂಬತ್ತು ಗಂಟೆವರೆಗೂ ತಳ್ಕೊಂಡು ಹೋಗ್ತಾರೆ. ಒಂಬತ್ತು ಗಂಟೆನಲ್ಲಿ ಒಂಬತ್ತುವರೆ ಲಾಠಿ ಚಾರ್ಜ್ ಆಗ್ತದೆ. ಹತ್ತುವರೆನಲ್ಲಿ ಮತ್ತೆ ಸೀರಿಯಸ್ ಲಾಠಿ ಚಾರ್ಜ್ ಆಗ್ತದೆ.
Okay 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 okay
ನೋಡಿ, ಇಲ್ಲೂ ಒಂದು ನಿಮಿಷ ಹರಿಪ್ರಸಾದ್, ನಾನು ಮುಗಿಸ್ಬಿಡ್ತೀನಿ. Just
Hari Hariprasad ಒಂದು ಒಂದು
okay
give me just give me
important, Hariprasad
okay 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 okay
thirty seconds.
ಒಂದು ಇಂಪಾರ್ಟೆಂಟ್.
No no Hariprasad, just me give thirty seconds.
okay ಇಲ್ಲ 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 ಮಾತಾಡ್ತೀನಿ.
ಯಾಕೆ ಅಂದರೆ ಹತ್ತುವರೆಲಿ ಹತ್ತುವರೆಲಿ ತಲೆ ಒಡೆಯತಕ್ಕಂತಹ ಲಾಠಿ ಚಾರ್ಜ್ ಆಗುತ್ತೆ.
ಅಶೋಕ್ ಅಶೋಕ್ ಇಲ್ಲಿ ಇಲ್ಲ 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 ಇಲ್ಲಿ ಅಶೋಕ್ ಗೌಡ್ರೆ ಮಾತಾಡ್ತೀನಿ ಮಾತಾಡ್ತೀನಿ ಅಶೋಕ್ ಗೌಡ್ರು ಇಲ್ಲಿ ಕೆಲವೊಂದು ಡೇಟ್ಗಳನ್ನು ಹೇಳಿದ್ರು, ಕೆಲವೊಂದು ಆರ್ಡರ್ಗಳನ್ನು ಕೂಡ ಹೇಳಿದ್ರು. ಹಾಗಾದ್ರೆ ಮತ್ತೊಂದು ಆರ್ಡರ್ ಇದೆ ಸರ್ಕಾರದ ಕಡೆಯಿಂದ ಇರುವಂಥದ್ದು, ಅಂದರೆ ಸರ್ಕಾರದ ಕಡೆಯಿಂದ ಅಂದರೆ ಅಲ್ಲಿಯ ಗ್ರಾಮ ಪಂಚಾಯತ್ ಕಡೆಯಿಂದ. ಅದರ ಬಗ್ಗೆ ನಾನು ಡಿ ಸಿ ತಮ್ಮಣ್ಣವ್ರ ಜೊತೆ ಕೂಡ ಮಾತಾಡಲೇಬೇಕು, ಹಾಗೆ ಅಶೋಕ್ ಗೌಡ್ರ ಹತ್ರ ಕೂಡ ಕೆಲವೊಂದು ವಿಚಾರಗಳನ್ನು ಕೇಳಲೇಬೇಕು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.